ಸರ್, ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಆರ್ಯವೈಶ್ಯ ಜನಜಾಗೃತಿ ಸಮಾವೇಶ ಅಂತ ಮಾಡ್ತಿದ್ದೀವಿ. ಜಿಲ್ಲೆಯ ಎಲ್ಲ ಆರ್ಯವೈಶ್ಯ ಮಂಡಳಿಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಖಜಾಂಚಿಗಳನ್ನು ಹಾಗೂ ಇತರೆ ಅಂಗಸಂಸ್ಥೆಗಳ ಎಲ್ಲ ಪದಾಧಿಕಾರಿಗಳನ್ನು ಸೇರಿಸಿ ಕರ್ನಾಟಕ ಆರ್ಯವೈಶ್ಯ ಮಹಾಸಭಾದಿಂದ ಏನು ಯೋಜನೆಗಳು ಸಿಗ್ತಿದ್ದಾವೆ, 21 ಯೋಜನೆಗಳ ಪೂರ್ಣ ಫಲವನ್ನು ಪಡಿಬೇಕು, ಎಲ್ಲ ಕುಲಬಾಂಧವರಿಗೆ ಮನೆ ಮನೆಗೆ ಮಹಾಸಭೆ ಅನ್ನೋ ಒಂದು ಕಾರ್ಯಕ್ರಮವನ್ನು ದಿಟ್ಟವಾಗಿ ನಿರಂತರವಾಗಿ ನಡಿಬೇಕು, ಇಡೀ ಆರ್ಯವೈಶ್ಯ ಕುಲಬಾಂಧವರಿಗೆ ಎಲ್ಲ ರೀತಿಯ ಸವಲತ್ತುಗಳು ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಸಮಾವೇಶವನ್ನು ಮಾಡ್ತಿದ್ದೀವಿ. ಇದರ ಮುಖಾಂತರ ಎಲ್ಲರ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲೆಯ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಅವರಿಗೆ ಆಶೀರ್ವಾದ ಮತ್ತು ಈ ಒಂದು ಗುರುಕುಲ ಪೀಠಕ್ಕೆ ನಮ್ಮ ಕುಲಬಾಂಧವರೇ ಆದ ಶ್ರೀಯುತ ರಜತಾ ಶಿವಕುಮಾರ್ ಅವರು 45 ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ದೇವನಹಳ್ಳಿ ಹತ್ರ ಒಂದು 4 ಎಕರೆ 4 ಗುಂಟೆ ಜಮೀನನ್ನು ದಾನವಾಗಿ ಕೊಟ್ಟಿರ್ತಕ್ಕಂಥ ಮಹಾದಾನಿ ಅವರನ್ನು ಇವತ್ತು ಸನ್ಮಾನ ಮಾಡಿದ್ದೀವಿ. ಮತ್ತು ಮಾನಂದಿ ಸುರೇಶ್ ಅವರು ವಿದ್ಯಾ ಬ್ರಹ್ಮ ಅಂತ ಎಲ್ಲ ಎಜುಕೇಷನ್ ಸೊಸೈಟಿಯ ಉಪಾಧ್ಯಕ್ಷರಾಗಿ ಕಾರ್ಯ ಮಾಡ್ತಿದ್ದಾರೆ. ಅವರ ಮಂಚೇನಹಳ್ಳಿ ಗ್ರಾಮದವರವರು ಇವತ್ತು ಬೆಂಗಳೂರಿನಲ್ಲಿ ಹೋಗಿ ಅತ್ಯುನ್ನತ ಮಟ್ಟದಲ್ಲಿ ಇದ್ದು ಸಮಾಜ ಸೇವೆಯನ್ನು, ಆರ್ಯವೈಶ್ಯ ಕುಲಬಾಂಧವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಒಂದು ರೂಪವಾಗಿ ಇವತ್ತಿನ ದಿನದಲ್ಲಿ ಈ ಕಾರ್ಯಕ್ರಮವನ್ನು ಒಂದು ವ್ಯವಸ್ಥೆ ಮಾಡಿದ್ವಿ. ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದೆ. ಎಲ್ಲ ಆಜೀವ ಸದಸ್ಯತ್ವ ಮತ್ತು ವಾಸವಿ ಎಜುಕೇಷನ್ ಕೋಆಪರೇಟಿವ್ ಸೊಸೈಟಿಯ ಎಲ್ಲ ಮೆಂಬರ್ಶಿಪ್ ಪಡೆಯೋದಕ್ಕೆ ಸುಮಾರು ಅರ್ಜಿಗಳು ಬಂದಿದ್ದಾವೆ. ಇನ್ನೂ ಅದರ ಪ್ರಯೋಜನ ಪಡೆಯಲು ಎಲ್ಲರೂ ಉತ್ಸುಕರಾಗಿದ್ದಾರೆ ಸರ್.
ನಮ್ಮ ಕರ್ನಾಟಕ ಆರ್ಯವೈಶ್ಯ ಮಹಾಸಭೆಯು ಜಿಲ್ಲಾವಾರು ಒಂದು ಜನಜಾಗೃತಿ ಸಮ್ಮೇಳನ ಅಂತ ಹಮ್ಮಿಕೊಂಡಿದೆ. ಅದರ ಸಲುವಾಗಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ದಿವಸ ಹಮ್ಮಿಕೊಂಡಿದ್ದೀವಿ. ನಮ್ಮ ಜಿಲ್ಲೆಯಿಂದ ಸುಮಾರು 400ಕ್ಕಿಂತಲೂ ಮೇಲ್ಪಟ್ಟು ನನ್ನ ಸಮಾಜದ ಎಲ್ಲ ಅಧಿಕಾರಿ ವರ್ಗದವರು, ಆರ್ಯವೈಶ್ಯ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ದೇವಸ್ಥಾನದ ಪದಾಧಿಕಾರಿಗಳು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆಯೇ ನಮ್ಮ ಎಲ್ಲ ಒಂದು ನಮ್ಮ ಸಮಾಜದ ಮಕ್ಕಳು 98, 99% ಬರುವಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮಹಾಸಭೆ ಯೋಜನೆಗಳು 21.
ಮಹಾಸಭೆ ಯೋಜನೆಗಳು 21 ಯೋಜನೆಗಳಿದೆ. ಅದರಲ್ಲಿ ನಮ್ಮ ಪ್ರತಿಯೊಬ್ಬ ನಮ್ಮ ಸಮಾಜದ ಕಟ್ಟ ಕಡೆಯ ಮನುಷ್ಯನಿಗೂ ಲಭಿಸಲಿ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅನುವು ಮಾಡಿಕೊಟ್ಟಂತಹ ನಮ್ಮ ಕಾರ್ಯ ಅಧ್ಯಕ್ಷರು ಹಾಗೂ ನಮ್ಮ ಪೂಜ್ಯರು ಆದಂತಹ ನಂಜುಂಡರಾಮ್ ಶೆಟ್ಟಿಯವರ ಸಹಕಾರದೊಂದಿಗೆ ಇವತ್ತಿನ ಕಾರ್ಯಕ್ರಮ ಬಹಳ ನಡೆದಿದೆ. ಎಲ್ರಿಗೂ ಇದರ ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೂ ಈ ಕಾರ್ಯಕ್ರಮ ಲಭಿಸಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಿದ್ದೀವಿ. ಜೈ.